ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಏನಾಗಿರ್ಬೋದು, ಬೇರೆಯವರು ಸ್ಟಿಚ್ ಮಾಡಬೇಕು ಅಂತಂದರೆ ಬೇಗ ಬೇಗ ಸ್ಟಿಚ್ ಮಾಡಿಕೊಡ್ತೀವಿ. ಇಲ್ಲಿ ನಮ್ಮದೇ ಆದಂಥ ಬ್ಲೌಸ್ಗಳು ಎಷ್ಟೊಂದು ಇಟ್ಕೊಂಡಿದ್ದೀವಿ ಅಂದರೆ ಸ್ಟಿಚಿಂಗ್ ಮಾಡೋದು ತುಂಬ ಇಟ್ಕೊಂಡ್ಬಿಟ್ಟಿದ್ವಿ. ಸ್ಟಿಚ್ ಮಾಡಿದ್ರಾಯಿತು, ಸ್ಟಿಚ್ ಮಾಡಿದ್ರಾಯ್ತು ಅಂತ ಎಲ್ಲನೂ ಹಂಗೆ ಇದ್ದಾವೆ. ಸ್ಟಿಚಿಂಗ್ ಮಾಡಬೇಕು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರೋ ಬ್ಲೌಸು ಸಾಕಷ್ಟು ಬ್ಲೌಸ್ಗಳು ಹಂಗೆ ಇದ್ದಾವೆ, ಅಷ್ಟನ್ನು ಸ್ಟಿಚ್ ಮಾಡ್ಕೋಬೇಕು. ಎಲ್ಲನೂ ತಗೊಂಡು ಸೀರೆ ಎಲ್ಲ ತಗೊಂಡು ತಗೊಂಡು ಹಂಗೆ ಇಟ್ಕೊಂಡಿದ್ದೀನಿ. ಮನೇಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಬೈತಾರೆ, ಎಲ್ಲರಿಗೂ ಬೇರೆಯವರಿಗೆಲ್ಲ ಹೊಲ್ಕೊಡ್ತೀಯಾ, ನಿಮ್ಮ ಮನೆಯವರಿಗೆ ಹೊಲಿಬೇಕಂದ್ರೇ ಬೇಜಾರಲ್ವ ನಿನಗೆ ಅಂತ ಅವ್ರು ಕೂಡ ಬೈಸ್ಕೊಂಡು ಆಗಿದ್ದಾಗಲಿ ಅಂತ ಎಷ್ಟಿದೋ ಅಷ್ಟು ಬ್ಲೌಸ್ ಕೊಡು ಅಂತ ಹೇಳಿದೆ. ಮತ್ತು ಎಲ್ಲರೂ ಅಂದರೆ ನಮ್ಮದೇ ಇಸ್ಕೊಂಡು ಇವತ್ತು ಎಷ್ಟಾಗುತ್ತೋ ಅಷ್ಟು ಸ್ಟಿಚ್ ಮಾಡಬೇಕು. ಕಟ್ಟಿಂಗ್ ಮಾಡ್ಕೊತೀನಿ, ಫಸ್ಟ್ ಕಟ್ಟಿಂಗ್ ಮಾಡ್ಕೊತೀನಿ. ಕಟ್ಟಿಂಗ್ ಮಾಡ್ಕೊಂಡಾದ್ಮೇಲೆ ಸ್ಟಿಚಿಂಗ್ ಮಾಡೋಣ. ಇದೊಂದು ಬಾರ್ಡರ್ ಸೀರೆ ಇದೆ ಸ್ನೇಹಿತರೆ, ಅದನ್ನು ನಾನು ವರ್ಕ್ ಮಾಡಿಸ್ಬೇಕಂತ ಇದ್ದೀನಿ. ಅಪ್ಪಿ ತಪ್ಪಿನೂ ವರ್ಕ್ ಮಾಡಿಸಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲನೂ ಕೂಡಿಸಿ ಇಟ್ಬಿಟ್ಟಾಳೆ ನಮ್ಮ ಅಕ್ಕ, ಎಲ್ಲನೂ ಯಾವ ಸೀರೆ ಮ್ಯಾಚ್ ಆಗುತ್ತೆ, ಈ ಸೀರೆ ಮ್ಯಾಚ್ ಆಗುತ್ತೆ ಅಂತ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ. ಅದ್ರಲ್ಲಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಸ್ಟಿಚ್ ಮಾಡ್ತೀನಿ. ಇನ್ನೂ ಇದ್ದಾವೆ ಸದ್ಯಕ್ಕೆ ಇವಷ್ಟು ಹೊಲ್ಕೊಂಬ ಅಂತ ಹೇಳಿದ್ದಾರೆ, ಅದಷ್ಟನ್ನು ಸ್ಟಿಚ್ ಮಾಡಬೇಕು. ಇದು ನಮ್ಮ ತಂಗಿದು, ಅವೆರಡು ಇದಷ್ಟು ನಮ್ಮವೇನೆ. ಇಬ್ಬರು ಮಿಕ್ಸು ಅಂದರೆ ಒಂದೇ ಸೈಜ್ ಅಲ್ವಾ ಬ್ಲೌಸ್ಗಳು, ಹಾಗಾಗಿ ಮಿಕ್ಸ್ ಉಟ್ಕೊತೀವಿ. ಇದು ನೋಡ್ತಾ ಇರ್ಬೋದು ನಮ್ಮ ತಂಗಿದು, ಇವ್ರದ್ದು ಕೂಡ ಸ್ಟಿಚ್ ಮಾಡಿಕೊಡ್ಬೇಕು. ಇವ್ರು ಸದ್ಯಕ್ಕೆ ಎರಡು ಮಾಡಿಕೊಡು, ಆಮೇಲೆ ನೋಡೋಣ ಅಂತ ಇನ್ನೂ ಇದಾವೆ ಅಂತ ಹೇಳಿದ್ದಾರೆ. ಇಲ್ಲಿ ಡ್ರೆಸ್ ಸ್ಟಿಚ್ ಮಾಡಿದೆ ಸ್ನೇಹಿತರೆ. ಇದು ಆಲ್ರೆಡಿ ಕಟಿಂಗ್ ಮಾಡಿ ತುಂಬ ದಿನ ಆಯಿತು, ಸ್ಟಿಚ್ ಮಾಡಿರಲಿಲ್ಲ. ಪ್ಯಾಂಟ್ ಇವತ್ತೇ ಸ್ಟಿಚ್ ಮಾಡಿದೆ, ಟಾಪು ಪ್ಯಾಂಟು ಎರಡೂ. ನೋಡ್ತಾ ಇರ್ಬೋದು ಈ ರೀತಿ ಸ್ಟಿಚಿಂಗನ್ನು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬಂತು, ಹಾಗಾಗಿ ಇಲ್ಲಿ ಸ್ವಲ್ಪ ಪ್ಯಾಚ್ ಟಾಪ್ದೇ ಕಟ್ ಮಾಡಿಕೊಂಡು ಪ್ಯಾಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಈ ರೀತಿ ಸ್ಟಿಚಿಂಗನ್ನು ಮಾಡ್ಕೊಡಿದ್ದೀನಿ. ಫ್ರಿಲ್ ಬಂದ್ಬಿಟ್ಟು ಸೈಡಲ್ಲಿಟ್ಟು ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಕೆಳಗಡೆ ಸ್ವಲ್ಪ ಡಿಸೈನೆಲ್ಲ ಬಂದಿದೆ, ನೋಡಿದ್ರಲ್ವಾ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ಟಾಪ್ ಕೂಡ ಅಷ್ಟೇ, ಅಂದರೆ ಇದು ಡೈಲಿ ವೇರಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡೈಲಿ ವೇರ್ ಮಾಡಿದ್ರೆ ಚೆನ್ನಾಗಿ. ಆನ್ಲೈನಲ್ಲೇ ತರಿಸಿರುವಂಥ ಟಾಪ್ ಇದು. ಯಾಕಂತಂದರೆ ಈ ಥರ ಸ್ಟಿಚ್ ಮಾಡಿ ವೇರ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಟಿಚಿಂಗ್ ಮಾಡಿರೋಂಥ ಟಾಪ್ಗಳು ಸೂಪರಾಗಿ ಕಾಣಿಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಜಾಸ್ತಿ ನಾವು ಸ್ಟಿಚಿಂಗ್ ಮಾಡೇ ವೇರ್ ಮಾಡೋದು. ಟಾಪ್ ಕೂಡ ಹಾಕ್ಕೊತೀವಿ. ಇಲ್ಲಿ ಟಾಪ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಯಾವುದೇ ರೀತಿ ಡಿಸೈನ್ ಇಲ್ಲ, ಯಾಕಂತಂದರೆ ಮಾಮೂಲಿ ಈ ಟಾಪ್ ಅಲ್ವಾ, ಹಾಗಾಗಿ 3/4 ಸ್ಲೀವ್ಸ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬಂದಿದೆ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನಾನು ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಕಲರ್ ಹೇಗಿದೆ ಅಂತ ಹೇಳಿ, ಕಲರ್ ಮತ್ತು ನನಗೆ ಇಷ್ಟ ಆಯಿತು. ಬ್ಲ್ಯಾಕು ರೆಡ್ಡು ಮಿಕ್ಸ್ ಇರೋ ಅಂಥ ಯಾವುದೇ ಐಟಮ್ ಆಗಿರ್ಬೋದು ತುಂಬ ಇಷ್ಟ ಆಗುತ್ತೆ ನನಗೆ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈ ಕಲರ್ ಕೂಡ ತುಂಬ ಚೆನ್ನಾಗಿ ಇಷ್ಟ ಆಯಿತು.
ಈ ಡೋರಿ ಕೂಡ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಬೇಕು. ಅದಕ್ಕೆ ವೇಲ್ ಕೂಡ ಸೈಡಲ್ಲಿ ಸ್ಟಿಚ್ ಮಾಡಬೇಕಿತ್ತು, ಅದನ್ನು ಕೂಡ ಸೈಡ್ ಸ್ಟಿಚಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಟ್ ಮಾಡಬೇಕು. ಕಟ್ ಮಾಡಬೇಕು ಅಂದರೆ ಲೈನಿಂಗ್ ಇಲ್ಲ. ಲೈನಿಂಗ್ <laughs> ಬೇಕು ಅಂತಂದರೆ ಸಿಟಿ ಕಡೆ ಹೋಗಬೇಕು. ಏನು ಮಾಡೋದಪ್ಪ, ಸ್ಟಿಚ್ ಮಾಡು ಅಂತ ಹೇಳೋದನ್ನೇ ಹೇಳಿಬಿಟ್ರು. ಇವಾಗ ಲೈನಿಂಗ್ ಇಲ್ಲ, ಏನು ಮಾಡೋದು? ಅದಕ್ಕೆ ಲೈನಿಂಗ್ ಫಸ್ಟ್ ತಂದಾದಮೇಲೆ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾಕಂದರೆ ಇವು ಫುಲ್ಲು ತೆಳ್ಳಗಿದೆ ಸ್ನೇಹಿತರೆ, ಯಾವ ಬೇಕಾದ್ರೆ ಯಾವ ಕಲರ್ ಹಾಕೋಂಗಿಲ್ಲ. ಹಾಗಾಗಿ ಸುಮ್ಮನೆ ಆಗಿಬಿಟ್ಟೆ. ಇಲ್ಲಿ ಬ್ಲೌಸ್ ಕೂಡ ಸ್ಟಿಚ್ ಮಾಡಿದ್ದೀನಿ. ಅಂದರೆ ಗೋಲ್ಡ್ ಬ್ಲೌಸು, ನಾರ್ಮಲ್ ನೆಕ್ಕು, ಯಾವುದೇ ರೀತಿ ಡಿಸೈನ್ ಇಲ್ಲ. ನಿಮಗೆ ಆಲ್ರೆಡಿ ಒಂದ್ಸರಿ ಕಟ್ಟಿಂಗ್ ವಿಡಿಯೋ ಹಾಕಿದ್ದೀನಿ ಅಂದ್ಕೊಂಡಿದ್ದೀನಿ, ಅದನ್ನು ಸ್ಟಿಚ್ ಮಾಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಮಿಕ್ಕಿದೆ, ಅದನ್ನು ಕೂಡ ಕಂಪ್ಲೀಟ್ ಮಾಡಬೇಕು, ಇನ್ಕಂಪ್ಲೀಟ್ ಆಗಿದೆ ಅದು. ಇವಾಗ ಒಂದು ಬೋಟ್ನೆಕ್ ಬ್ಲೌಸು ಮೊನ್ನೆ ಬ್ಯಾಕ್ ಪಾರ್ಟು ಸ್ಟಿಚ್ ಮಾಡಿದ್ದೆ ಅಲ್ವಾ, ಅದನ್ನು ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಕಂಪ್ಲೀಟ್ ಮಾಡಿ ಉಕ್ಸು ಎಲ್ಲ ಆಗಿದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಿದ್ರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಬ್ಲೂ ಕಲರು ಬ್ಲೌಸು ತುಂಬ ಚೆನ್ನಾಗಿದೆ ಆ್ಯಂಡ್ ಕಲರ್ ಮಾತ್ರ ಸಖತ್ತಾಗಿ ಇಷ್ಟ ಆಯಿತು. ಆ ಒಂದು ಬೋಟ್ ನೆಕ್ ಬ್ಲೌಸು ತೋರಿಸ್ತೀನಿ ನಿಮಗೆ ಯಾವ ರೀತಿ ಸ್ಟಿಚ್ ಆಗಿದೆ ಅಂತಂದ್ಬಿಟ್ಟು. ಇಲ್ಲಿ ಇದನ್ನು ಕೂಡ ಕಾಟನ್ ಲೈನಿಂಗ್ ಇದೆ, ಇದಕ್ಕೆ ಕಟ್ಟಿಂಗ್ ಮಾಡ್ಕೋಬೇಕು. ಇದು ನಾರ್ಮಲ್ ನೆಕ್ ಹೇಳಿದ್ದಾರೆ, ಫಸ್ಟ್ ಬೋಟ್ ನೆಕ್ ಅಂತ ಹೇಳಿದರು, ಆಮೇಲೆ ನಾರ್ಮಲ್ ನೆಕ್ ಅಂತ ಹೇಳಿದರು. ನಾರ್ಮಲ್ ನೆಕ್ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕು. ಇದು ಕೂಡ ಸ್ಲೀವ್ಸ್ ಬಂದು ಲೆಂತು ಸ್ಲೀವ್ಸು, ಇವಾಗೆಲ್ಲ ಫುಲ್ ಯಾರಾದರೂ ಕೇಳು ಲೆಂತ್ ಸ್ಲೀವ್ಸ್ ಕೇಳ್ತಾರೆ, ಹಾಫ್ ಸ್ಲೀವ್ಸ್ ಯಾರೂ ವೇರ್ ಮಾಡಲ್ಲ, ಕಡಿಮೆನೇ. ಇವಾಗ ಇದನ್ನು ಕೂಡ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಮೆಜರ್ಮೆಂಟು 36 ಸುತ್ತಳತೆ ಬ್ಲೌಸ್ ಇದು. ಮೆಜರ್ಮೆಂಟ್ ಯಾವ ರೀತಿ ತೊಗೋಬೇಕಂತ ಇದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇಷ್ಟು ಬ್ಲೌಸು ಪೆಂಡಿಂಗ್ ಇದ್ದಾವೆ ಸ್ನೇಹಿತರೆ. ಇದು ಲೈನಿಂಗು. ಇವಾಗ ನಾನು ಸ್ಲೀವ್ಸ್ ಕಟ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಕಟ್ ಮಾಡೋಕ್ಕಿಂತ ಮುಂಚೆ ಆ ಒಂದು ಡಿಸೈನ್ ಏನಿದೆ ಅಲ್ವಾ, ಇದನ್ನು ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ಈ ರೀತಿ ಸಿಂಪಲ್ಲಾಗಿ ತುಂಬ ಬ್ಯಾಕಲ್ಲಿ ಮಾತ್ರ ರೌಂಡ್ ಏನು ಇಟ್ಟಿಲ್ಲ, ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಬೇರೆಯವ್ರದ್ದು ನಮ್ಮದಲ್ಲ. ಸ್ಲೀವ್ಸಿಗೆ ಬಂದು ನೆರಿಗೆ ಇಟ್ಬಿಟ್ಟು ಪಪ್ ಸ್ಲೀವ್ಸನ್ನು ಹೊಲ್ದಿದ್ದೀನಿ. ನೋಡ್ತಾ ಇರ್ಬೋದು, ಶೇಪ್ ಮಾತ್ರ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಈ ಒಂದು ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು, ಪಪ್ ಸ್ಲೀವ್ಸ್ ಇಟ್ಟಿದ್ದೀನಿ ಇದೆ ಒಂದು ಬ್ಲೌಸ್ಗೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಆದಷ್ಟು ಡೋರಿ ಕೂಡ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಲ್ವ, ಈ ಥರ ಡಿಸೈನ್ ನೀವು ಕೂಡ ಮಾಡ್ಕೋಬೋದು ಅಂತ. ನೋಡಿದ್ರಲ್ಲ, ಎಷ್ಟು ಇವತ್ತು ನನ್ನ ಒಂದು ದಿನಚರಿ ಈಗೆಲ್ಲ ಇದೆ. ಸಿಂಪಲ್ ವೀಡಿಯೋ, ಏನೋ ಇದು ಟಿಪ್ಸ್ಗಳಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಷ್ಟೊಂದು ಬ್ಲೌಸ್ಗಳಿದ್ದಾವೆ, ಅದನ್ನೆಲ್ಲ ಸ್ಟಿಚ್ ಮಾಡಬೇಕು ಅಷ್ಟೇ, ಕಟಿಂಗ್ ಮಾಡಿಕೊಂಡು. ಇವಾಗ ನಾನಿಲ್ಲಿ ಸ್ಲೀವ್ಸ್ ಕಟ್ ಮಾಡ್ಕೊತೀನಿ. ಸ್ಲೀವ್ಸ್ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. Thank you for watching.